श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ನನ್ನ ಸ್ಥಿತಿ ವೇದಾಂತ ಮತ್ತು ಪ್ರತಿಭೆಯನ್ನು ಪ್ರಸಾರ ಮಾಡುವುದರಲ್ಲಿ ನಿರತರಾಗಿರುವ ಭಕ್ತರ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುವುದು ನನ್ನ ಹೊಣೆ. ನೀನು ದುಃಖಿ, ನೀನು ಪಾಪಿ, ದುಷ್ಟ. ನಿನ್ನ ದೇಹವನ್ನು ತೊಳೆದಿದ್ದೇನೆ ಅಂದರೆ ನೀನು ಬೇರೆ ಯೋಚನೆಯಲ್ಲಿರುವೆ. ನಿನ್ನ ದೇಹ ಮತ್ತು ಹೃದಯವನ್ನು ನಿರ್ಮಲ ಮಾಡಿದ್ದೇನೆ. ಇದು ಯಾವ ದುಷ್ಟಶಕ್ತಿಯ ಕೈವಾಡವಲ್ಲ. ನೀನು ಪಾಪಿಯಲ್ಲ. ಈ ತರಹ ಅನೇಕ ಪರೀಕ್ಷೆಗಳು ನಿನಗೆ ಮುಂದೆ ಕಾಣುತ್ತವೆ. ಅದನ್ನು ಎದುರಿಸಲು ನೀನು ಗುರುವಿನ ಮೊರೆ ಹೋಗಬೇಕು. ಈಗ ನೀನು ಯಾರನ್ನು ಗುರುವೆಂದು ಭಾವಿಸುತ್ತಿದ್ದೀಯೋ ಅದೇ ಗುರುವಿನೆಡೆಗೆ ಹೋಗು. ಅವರು ನಿನ್ನ ಬಳಿಯಲ್ಲಿ ಸದಾ ಇರುವರು. ಯಾವ ಕಾರಣಕ್ಕೂ ಅಹಂಕಾರವನ್ನು ಬರಗೊಡಬೇಡ. ನೀನು ಗುಲಾಮನಲ್ಲ, ಗುಲಾಮನ ತರಹ ಇರು. ನಿನ್ನ ಆರೋಗ್ಯಕ್ಕೆ ಕೊಟ್ಟಿರುವ ಮಂತ್ರವನ್ನು ಯಾವಾಗಲೂ ಜಪಿಸುತ್ತಿರು. ನಿನ್ನ ಕರ್ಮದ ಫಲವನ್ನು ಸುಡಲು ಹಾಕಬೇಡ, ಅದರಿಂದ ತಪ್ಪಿಸಿಕೊಳ್ಳಬೇಡ. ನೀನು ನನ್ನ ಪ್ರಚಾರಕ್ಕೆ ಎರಡು ಸಂಸ್ಥೆಗಳನ್ನು ಯೋಚನೆ ಮಾಡಿದ್ದೀಯ. ಇದು ಸರಿಯಾದ ರೀತಿಯಲ್ಲಿ ನೀವೆಲ್ಲರೂ ಒಂದುಗೂಡಿ ಒಂದೇ ಸಂಸ್ಥೆಯಲ್ಲಿ ನನ್ನ ಪ್ರಚಾರವನ್ನು ಕೈಗೊಳ್ಳಬೇಕು. ನನ್ನ ಪ್ರಚಾರಕ್ಕಿಂತ ಬೇರೆ ದೊಡ್ಡ ಸೇವೆಯಿಲ್ಲ. ಜೈ ಸಾಯಿರಾಮ್.